Hi friends, good morning, welcome to my channel. ಇನ್ನು ಇವತ್ತು ಒಂದು ಬುಧವಾರ, ಇನ್ನು ಟೈಮ್ ಬಂದು 4:15 ಬೆಳಗಿನ ಜಾವ. ಇನ್ನು ಎದ್ಬಿಟ್ಟು ಬೇಗನೆ ಎದ್ವಿ ನೀರಿಗೋಸ್ಕರ. ಇನ್ನು ನೀರು ಬಂದುಬಿಟ್ಟು ಮೇಲ್ಗಡೆ ಅಂದರೆ ಎರಡು ಲೈನ್ ಇದೆ. ಆ ಮೇಲ್ಗಡೆ ಲೈನ್ಗೆ ಆಗಲೇ ಬಿಟ್ಟಿದ್ರು. ಆ ಕಡೆ ಆಫ್ ಮಾಡಿದ ತಕ್ಷಣ ಮತ್ತೆ ನಮ್ಮ ಕಡೆ ಬಿಡ್ತಾರೆ. ಇನ್ನು ಅದಕ್ಕೆ ಮತ್ತೆ ಎದ್ಬಿಟ್ಟು ಇದು ಕ್ಯಾನೆಲ್ಲ ತೊಳೆದು, ಕೊಡಗಳೆಲ್ಲ ತೊಳೆದು ಎಲ್ಲ ಜೋಡಿಸ್ಕೊಳೋಷ್ಟೊತ್ತಿಗೆ ಬಿಡ್ತಾರೆ ಅಂತ ಹೇಳಿಬಿಟ್ಟು ಇನ್ನು ಎದ್ದಿದ್ವಿ ಬೇಗನೆ. ಚಿಕ್ಕಮ್ಮ, ನಾನು ಎಲ್ಲರೂ ಕೂಡ ಎದ್ದಿದ್ವಿ. ಇನ್ನು ಚಳಿ ಅಂದರೆ ಸಖತ್ತು ಚಳಿ. ಇನ್ನು ಶಾರದಾಕರ ಮನೆ ಹತ್ರ ಕೂಡ ಬೆಂಕಿ ಹಾಕಿದ್ರು. ಇನ್ನು ಎಲ್ಲರೂ ಕೂಡ ಬೆಂಕಿ ಕಾಯಿಸ್ಕೊತಾ ಇದ್ರು. ಇಲ್ಲಿ ಹಾಲು ಕೂಡ ಕರೀತಾರೆ, ಮತ್ತು ಆ ಹಸುಗಳಿಗೆಲ್ಲ ಮುಸ್ರೆ ಇಕ್ಕೋದು, ಮತ್ತು ಗಾಣದಿಟ್ಟು ಅದೆಲ್ಲ ಫುಡ್ಡೆಲ್ಲ ಇಡೋದಕ್ಕೆ ಬೇಗ ಕೂಡ ಎದ್ದೇಳ್ತಾರೆ. ನೀರು ಬಿಡಲಿ ನೀರು ಬಿಡದೇ ಇರಲಿ, ಎದ್ದೇಳೋ ಜನ ಎದ್ಬಿಡ್ತಾರೆ, ಬೇಗನೆ ಎದ್ಬಿಡ್ತಾರೆ. ಒಂದು 4 ಗಂಟೆ 4:30 ಅಷ್ಟೊತ್ತಿಗೆ ಆಗಲೇ ಅವ್ರ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಇನ್ನು ನಾವು ಬಂದುಬಿಟ್ಟು ನೀರು ಬಿಟ್ಟರೆ ಮಾತ್ರ ಸ್ವಲ್ಪ ಬೇಗ ಎದ್ದೇಳ್ತೀವಿ. ಇಲ್ಲಾಂದರೆ ಅಟ್ಲೀಸ್ಟ್ ಒಂದು 6 ಗಂಟೆವರೆಗೂ ಇಲ್ಲ 5:30ವರೆಗಾದರೂ ಸ್ವಲ್ಪ ಮಲ್ಕೊತೀನಿ ನಾನು. ಚಿಕ್ಕಮ್ಮ ಬಂದು ಅವರು ಕೂಡ ಅಷ್ಟೇ. ಇನ್ನು ಕೆಲ್ಸಕ್ಕೆ ಹೋದರೆ ಬೇಗನೆ ಎದ್ಬಿಡ್ತಾರೆ. ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದರೂ ಕೂಡ ಒಂದು 5 ಗಂಟೆ ಅಷ್ಟೊತ್ತಿಗೆ ಎದ್ಬಿಡ್ತಾರೆ. ಆ ಥರ ಇರುತ್ತೆ. ಇನ್ನು ನೀರೆಲ್ಲ ಬಿಟ್ಟಿದ್ರು, ನೀರೆಲ್ಲ ತುಂಬಿಸ್ಬಿಟ್ಟು ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಪಾಪ ಗುಂಡ ಚೆನ್ನಾಗಿ ಮಲ್ಕೊಂಡಿದ್ದ, ಇನ್ನು ಅವನು ಕೂಡ ಎದ್ದ. ಇನ್ನು ಎದ್ದ ತಕ್ಷಣವೇ ಚಾಪೆ ಬೆಡ್ಶೀಟ್ ಎಲ್ಲ ಇವಾಗ ಮಡಿಸ್ತಾ ಇದ್ದೀನಿ. ಅವನು ಎದ್ದೊಳವರೆಗೂ ನನಗೆ ಏನು ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನೇನಾದರೂ ಮಾಡೋಣ, ಅಡುಗೆ ಕೆಲಸ ಅಂತೂ ಮಾಡೋದಕ್ಕಾಗೋದಿಲ್ಲ. ಮಲ್ಕೊಳ್ಳಿ ಸ್ವಲ್ಪ ಹೊತ್ತು ಬಿಡು, ಚಳಿ ಅಷ್ಟೊತ್ತಿಗೆ ಎದ್ದು ಇನ್ನೇನು ಮಾಡೋದಂತ ಎಲ್ಸಿಬಿಟ್ಟು ಇನ್ನು ಎಬ್ಬರಿಸೋದಿಲ್ಲ. ಇನ್ನು ಸುಮ್ಮನೆ ಬಿಟ್ಬಿಡ್ತೀನಿ ಅವನ್ನ. ಆಮೇಲೆ ಅವನಷ್ಟಕ್ಕೆ ಅವನೇ ಎದ್ದು ಹೊರಗಡೆ ಬಂದರೆ ಮಾತ್ರ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಜೋಲಿಗೆ ಹಾಕೋಣ ಅನ್ಕೊತೀನಿ, ಮತ್ತೆ ಎತ್ಕೊಂಡು ಜೋಲಿಗೆ ಹಾಕಿದ್ರು ಕೂಡ ಎಚ್ಚರಿಕೆ ಆದರೆ ಅಷ್ಟೇ ಮುಗೀತು, ಮತ್ತೆ ಮಲಗೋದೇ ಇಲ್ಲ ಏನು ಮಾಡಿದ್ರು ಕೂಡ. ಆ ಥರ ಇರುತ್ತೆ ಒಂದೊಂದು ಸರಿ. ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ, ನನಗೂ ಅಷ್ಟೇ ಈ ಮನೆಗಿರೋವರೆಗೂ ಒಂದು ನೆನಪಿರುತ್ತೆ ಮಾಡೋಣ ಅಂತ ಹೇಳ್ಬಿಟ್ಟು ಫುಲ್ಲು ಕೂಡ ಮಾಡಬೇಕು. ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಇನ್ನು ಮನೆಯೆಲ್ಲ ಸ್ವಲ್ಪ ನೀಟಾಗಿ ಇಟ್ಕೋಬೇಕು. ಬಟ್ಟೆ ಇಟ್ಕೊಳ್ಳೋದಕ್ಕಂತೂ ನನಗೆ ಜಾಗನೇ ಇಲ್ಲ. ಆದರೂ ಕೂಡ ಒಂದು ಸ್ವಲ್ಪ ಇರೋ ಜಾಗದಲ್ಲೇ ಎಲ್ಲ ಬ್ಯಾಗಲ್ಲೆಲ್ಲ ಇಟ್ಬಿಟ್ಟು ಇಟ್ಟಿದ್ದೀನಿ. ಅದನ್ನು ಇನ್ನೊಂದು ಸತಿ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಎಲ್ಲ ಸೆಟ್ ಮಾಡಬೇಕು ಕ್ಲೀನಾಗೆ. ಇನ್ನು ಬಟ್ಟೆ ಒಗ್ದಿರೋ ಬಟ್ಟೆ ಕೂಡ ಮಡ್ಚ್ಬಿಟ್ಟು ಸುಮ್ಮನೆ ಇಟ್ಬಿಡ್ತೀನಿ, ಅವನ್ನೆಲ್ಲ ನೀಟಾಗಿ ಇಟ್ಕೊಳ್ಳೋದಿಲ್ಲ. ಅದಕ್ಕೆ ಮೊನ್ನೆ ಬ್ಯಾಗ್ ಬುಕ್ ಮಾಡಿದ್ನಲ್ವ, ಅದು ಕೂಡ ಬಂದಿತ್ತು. ಇನ್ನು ಗುಂಡನ ಬಟ್ಟೆ ಎಲ್ಲ ಅದರಲ್ಲಿ ಇಟ್ಟಿದ್ದೀನಿ. ನೋಡೋಣ, ಬ್ಯಾಗಲ್ಲೇ ಇರೋ ಬಟ್ಟೆ ಎಲ್ಲ ಸ್ವಲ್ಪ ತೆಗೆದ್ಬಿಟ್ಟು ಸ್ಯಾರಿ ಇವೆಲ್ಲ ಇಟ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ, ಸ್ವಲ್ಪ ನೀಟಾಗಿ ಇಟ್ಕೊಂಡ್ಬಿಟ್ಟು ಹೋಮ್ ಟೂರ್ ಮಾಡೋಣ ಅಂತ. ಇರೋದೇ ಆಗಲಿ, ನಾವು ಇರೋ ಮನೆ ಚಿಕ್ಕದಾದ್ರೂ ಪರವಾಗಿಲ್ಲ, ದೊಡ್ಡದಾದ್ರೂ ಪರವಾಗಿಲ್ಲ, ಇರೋಷ್ಟು ಜಾಗನೇ ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡ್ರೆ ನಮಗೆ ಖುಷಿ ಅಲ್ವಾ. ನಮ್ಗೆ ಎಷ್ಟೇ ಮನಸ್ಸು ಖರಾಬಾಗಿದ್ರು ಕೂಡ ಮನೆ ಒಂದು ನೀಟಾಗಿದ್ದರೆ ಆ ಮನೆ ನೋಡಿನೇ ನಮ್ಗೊಂಥರ ಮನ್ಸು ಅನ್ನೋದು ರಿಲ್ಯಾಕ್ಸ್ ಆಗುತ್ತೆ, ಒಂಥರ ಖುಷಿ ಕೊಡುತ್ತೆ. ಎಷ್ಟೇ ಇದಿದ್ರು ಕೂಡ ಒಂಥರ ನೆಮ್ಮದಿ ಅನ್ನೋದು ಇರುತ್ತೆ ನನ್ನ ಪ್ರಕಾರ. ಅದಕ್ಕೆ ಯಾವಾಗಲೂ ಕೂಡ ನಾನು ಇರೋದ್ರಲ್ಲೇ ಆಗಲಿ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ.
ಚಿಕ್ಕಮ್ಮ ಬಟ್ಟೆ ಎಲ್ಲ ನೆನೆಸ್ಬಿಟ್ಟಿದ್ರು. ಇನ್ನು ನೀರು ಬಿಟ್ಟಿದ ತಕ್ಷಣ ನಮ್ಮ ಬಟ್ಟೆ ಎಲ್ಲ ಒಕ್ಕೊಬಿಡ್ಬೇಕು. ಇನ್ನು ಮತ್ತೆ ಹೇಳೋದಕ್ಕಾಗೋದಿಲ್ಲ, ಯಾವಾಗಲೂ ಕೂಡ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ. ಪೈಪ್ ಒಡೆದೋಗೋದು, ಇಲ್ಲ ಮೋಟ್ರ್ ಸುಟ್ಟೋಗೋದು, ಇಲ್ಲ ವಾಲು ಕೆಟ್ಟೋಗಿದೆ ಅನ್ನೋದು ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಇಲ್ಲಾಂದರೆ ಕರೆಂಟೇ ಚಾಲಾಗಿಲ್ಲ ಅಂತ ಹೇಳೋದು. ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ನೀರಿಂದು. ಅದಕ್ಕೆ ಹೇಳೋದಕ್ಕಾಗೋದಿಲ್ಲ. ಸುಮ್ಮನೆ ಯಾಕೆ ಬಿಟ್ಟಿರೋ ದಿನನೇ ಎಲ್ಲ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಎಲ್ಲ ಸ್ವಲ್ಪ ಸ್ನಾನ ಗೀನ ಎಲ್ಲ ಮಾಡ್ಕೊಂಬಿಟ್ಟು ಆರಾಮಾಗಿರೋಣ ಅಂತ ಅನಿಸ್ಬಿಡುತ್ತೆ. ಅಷ್ಟೊಂದು ಪರಿಸ್ಥಿತಿ ಆಗಿಬಿಟ್ಟಿದೆ ನೀರಿಂದು. ಇನ್ನು ಅದಕ್ಕೆ ಚಿಕ್ಕಮ್ಮ ಬಟ್ಟೆ ಕೂಡ ಎಲ್ಲ ನೆನೆಸ್ಬಿಟ್ಟಿದ್ರು. ಇನ್ನು ನನ್ನ ತಮ್ಮನ ಬಟ್ಟೆ ಅಷ್ಟೇ, ಅವನವು ಕೂಡ ಅಂತೂ ಯಾವಾಗಲೂ ರೆಡಿಯಾಗೇ ಇರಬೇಕು. ಅವನ ಜಾಸ್ತಿ ಏನು ಕೊಳೆ ಆಗಿರೋದಿಲ್ಲ, ಬೇಗನೆ ಒಗ್ದಾಕ್ಬೋದು. ಇನ್ನು ಅಷ್ಟೊಂದು ಸ್ವಲ್ಪನೇ ಇದ್ದಿದ್ದು, ತೀರಾ ಅಷ್ಟೊಂದು ಜಾಸ್ತಿ ಏನು ಇರಲಿಲ್ಲ. ಇನ್ನು ಅಲ್ಲೊಂದು ಬಟ್ಟೆ ಇಲ್ಲೊಂದು ಬಟ್ಟೆ ಹಂಗೆ ಹಿಂಗೆಲ್ಲ ಹುಡುಕಿ ಹುಡುಕಿ ತೆಗೆದ್ರಂತೂ ಒಂದು ರಾಶಿ ಬಟ್ಟೆ ಆದವು ಲಾಸ್ಟಲ್ಲಿ. ಮತ್ತು ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ಚಿಕ್ಕಮ್ಮ ಎಲ್ಲ ನೆನೆಸ್ಬಿಟ್ಟು ಇವಾಗ ಒಗಿತಾ ಇದ್ದಾರೆ. ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ ಅವ್ರಿಗೆ. ಇನ್ನು ನೈಟ್ದು ಸಾಂಬಾರಿತ್ತು, ಬೇಳೆ ಸಾಂಬಾರು, ಸ್ವಲ್ಪ ಮಟನ್ ಸಾಂಬಾರೆಲ್ಲ ತಂದಿದ್ರಲ್ಲ ಊರಿಂದ, ತಂಗಿ ಮನೆಯಿಂದ, ಅದೆಲ್ಲ ಇತ್ತು. ಸಾಂಬಾರುಗಳೆಲ್ಲ ಬಿಸಿ ಮಾಡಿ ಇನ್ನು ಅನ್ನಕ್ಕೆ ಇಟ್ಟಿದ್ದೆ. ಅನ್ನಕ್ಕೆ ಇಟ್ಬಿಟ್ಟು ಇವಾಗ ಬಟ್ಟೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಈ ಥರ ಒಬ್ಬರು ಒಗೆಯೋರಿದ್ರೆ ಒಬ್ರು ಜಾಲ್ಸಾಡಿ ಹಾಕ್ಬಿಡ್ಬೋದು. ಇನ್ನು ಎಲ್ಲ ಕೂಡ ಒಬ್ಬರೇ ಒಗೆದ್ಬಿಟ್ಟು ಜಾಲಿಸಿ ಎಲ್ಲ ಒಣಗಾಕ್ಬೇಕಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ. ಈ ಥರ ಕಾಣಿಸೋದಿಲ್ಲ, ನಾವು ಎಷ್ಟು ಬಟ್ಟೆ ಒಗೆದ್ರು ಕೂಡ ನಾವು ಬಟ್ಟೆ ಒಗೆದಿದ್ದೀವಿ ಅನ್ನೋ ಫೀಲಿಂಗ್ಸೇ ಬರಲ್ಲ. ಅಷ್ಟು ಬೇಗ ಕೆಲಸ ಪಟ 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 ಆಗಿಬಿಡುತ್ತೆ. ಇನ್ನು ಈ ಕಡೆ ಒಬ್ಬರು ಬಟ್ಟೆ ಎಲ್ಲ ಉಜ್ಜಿ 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 ಹಾಕ್ತಾ ಇರ್ತಾರೆ, ಇನ್ನೊಬ್ರು ಜಾಲ್ಸಿ ಜಾಲ್ಸಿ ಒಣಗಾಕ್ಬಿಡ್ತಾರೆ ಅಲ್ವಾ, ಅವಾಗ ಏನು ಅನಿಸಲ್ಲ. ಚಿಕ್ಕಮ್ಮ ಇದ್ದರೆ ಅಂತ ನನಗೆ ಈಸಿ ಆಗುತ್ತೆ, ಆರಾಮಾಗಿ ಚಿಕ್ಕಮ್ಮ ಒಗ್ದಂಗೆ ಎಲ್ಲ ಜಾಲಿಸ್ಬಿಟ್ಟು ಒಣಗಾಕ್ಬಿಡ್ತೀನಿ. ಇನ್ನು ಈ ಕಡೆ ಬಂದುಬಿಟ್ಟು ಕಲ್ಯಾಣ ಎದ್ಬಿಟ್ಟು ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊತಾ ಇದ್ದಾನೆ. ಇಷ್ಟು ದಿನ ಅಂತೂ ಅನ್ವಿಕ್ ಇದ್ದ, ಚೆನ್ನಾಗಿ ಆಟ ಆಡ್ಕೊತಾ ಇದ್ರು ಇಬ್ರು. ಅನ್ವಿಕ್ ಊರಿಗೆ ಹೋಗಿದ್ದಾನಲ್ವಾ, ಇವಾಗ ಇವನು ಒಬ್ಬನೇ ಆಗ್ಬಿಟ್ಟ. ಅವನಷ್ಟಿಗೆ ಅವನೇ ಸುಮ್ಮನೆ ಏನೇನೋ ಮಾತಾಡ್ಕೊಂಡು ರೋಡಲ್ಲೆಲ್ಲ ನೋಡ್ಕೊಂಡು ಆಟ ಆಡ್ತಾ ಇರ್ತಾನೆ. ಇನ್ನು ಸುಮಕ್ರ ಮನೆ ಹತ್ರ ಮೊನ್ನೆ ಹಸು ಕರ ಹಾಕಿದೆ, ಅದನ್ನ ಡೈರೆಕ್ಟಾಗಿ ಕಾಣಿಸುತ್ತೆ ನಮ್ಮ ಮನೆ ಹತ್ರ. ಅದನ್ನ ನೋಡಿಕೊಂಡು ಆರಾಮಾಗಿ ಆಟ ಆಡ್ಕೊಂಡು ಇರ್ತಾನೆ. ಇನ್ನು ಹಸುಗಳೆಲ್ಲ ರೋಡಲ್ಲೆಲ್ಲ ಓಡಾಡ್ತಿರ್ತವೆ, ಕುರಿಗಳು ಮೇಕೆಗಳು ಅವೆಲ್ಲ ಹೋಗ್ತಾ ಇರ್ತವೆ ಬರ್ತಾ ಇರ್ತವಲ್ವ, ಅವನು ಕೂಡ ನೋಡಿಕೊಂಡು ಸುಮ್ಮನೆ ಅವನ ಪಾಡಿಗೆ ಅವ್ನ ಮಣ್ಣಲ್ಲೆಲ್ಲ ಆಟ ಆಡ್ಕೊತಾ ಇರ್ತಾನೆ. ಇನ್ನು ಅನ್ನ ಕೂಡ ಆಯಿತು. ಅನ್ನ ಮಾಡಿಟ್ಟು ಬಂದುಬಿಟ್ಟು ಇವಾಗ ಬಟ್ಟೆ ಎಲ್ಲ ಜಾಲ್ಸಿ ಒಣಗಾಕೋಣ ಅಂತೇಳಿ ಎಲ್ಲ ಇದು ಮಾಡ್ತಾಯಿದ್ದೀನಿ. ಈ ಥರ ಇರುತ್ತೆ ಮನೇಲಿ ಕೆಲಸ. ಇಬ್ಬಿಬ್ರಿದ್ರಂತೂ ಬಟ್ಟೆ ಒಗೆಯೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಒಬ್ಬರು ಒಗ್ದಂಗೆಲ್ಲ ಒಬ್ರು ಜಾಲ್ಸಿ ಹಾಕ್ಬೋದು. ಇನ್ನು ಚಿಕ್ಕಮ್ಮ ಕೂಡ ಪಾಪ ಅವ್ರಿಗೆ ಇದ್ರ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅದಕ್ಕೆ ಗೋಣಿ ಚೀಲ ಹಾಕೊಂಡ್ಬಿಟ್ಟು ನೀಟಾಗಿ ಕೂತ್ಕೊಂಡು ಬಟ್ಟೆ ಒಗಿತಾ ಇದ್ದಾರೆ. ಇನ್ನು ವಯಸ್ಸಾಗ್ತಾ ಆಗ್ತಾ ಶಕ್ತಿ ಬರಲ್ಲ ಅಲ್ವಾ, ತುಂಬ ಕಷ್ಟಪಟ್ಟಿದ್ದಾರೆ ಅವರು. ಇವಾಗೆಲ್ಲ ಒಬ್ಬರೇ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ. ಕಾಲು ನೋವು, ಸೊಂಟ ನೋವು ಇವಾಗಿಂದ ಸ್ಟಾರ್ಟ್ ಆಗಿಬಿಡ್ತವೆ. ಆಗಲಿ ನಮ್ಮ ಚಿಕ್ಕಮ್ಮಂತೂ ಆಗೋದೇ ಇಲ್ಲ ಕೆಲಸ ಅನ್ನೋ ಅಷ್ಟು ಇದು ಮಾಡ್ತಾ ಇರ್ತಾರೆ. ಕಾಲು ನೋವು ಇಲ್ಲಾಂದರೆ ಎಷ್ಟು ಕೆಲಸ ಬೇಕಾದರೂ ಮಾಡ್ತಾರೆ. ಕಾಲು ನೋವು ಮತ್ತು ಸ್ವಲ್ಪ ಎದೆ ನೋವು ಇದೆ ಅವರಿಗೆ. ಎದೆ ನೋವು ಬಂದುಬಿಟ್ರಂತೂ ಇನ್ನು ತಿರ್ಕೊಳ್ಳೋದಕ್ಕಾಗೋದಿಲ್ಲ, ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟೊಂದು ಪೇನ್ ಅನುಭವಿಸ್ತಾ ಇರ್ತಾರೆ.
ಅದೊಂದು ಸ್ವಲ್ಪ ನೋಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಅಷ್ಟೇ ಆದಷ್ಟಾಗಲಿ ನಾನು ಜಾಸ್ತಿ ಅವ್ರಿಗೆ ಏನು ಕೆಲಸ ಇಡೋದಕ್ಕೆ ಹೋಗೋದಿಲ್ಲ. ಅವ್ರು ಒಂದು ವೇಳೆ ಕೆಲ್ಸಕ್ಕೆ ಹೋಗಿದ್ರು ಅಂತಂದರೆ ನಾವು ಬರೋ ಅಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮಾಡಿ ಅಡುಗೆ ಕೆಲಸ ಕೂಡ ನಾನೇ ಮಾಡಿ ಕೊಟ್ಬಿಡ್ತೀನಿ. ಇನ್ನು ಮನೇಲಿದ್ದಾರೆ ಅಂತಂದರೆ ಮಾತ್ರ ಅವರು ಸುಮ್ಮನೆ ಇರೋದಿಲ್ಲ, ಮನೇಲಿದ್ದರೂ ಕೂಡ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಆವಾಗ ಮತ್ತೆ ಬೇಡ ಅನ್ನೋಕ್ಕೂ ಆಗೋಲ್ಲ, ಬಿಡು ಅನ್ನೋದಕ್ಕೂ ಆಗೋದಿಲ್ಲ. ಅವ್ರವ್ರ ಕೆಲಸ ಅವ್ರು ಮಾಡ್ಕೊತಾ ಇರ್ತಾರೆ, ನಿಧಾನಕ್ಕೆ ಮಾಡ್ಕೊತೀನಿ ಬಿಡಮ್ಮ ಅಂತಾರೆ. ಸರಿ ಅಂತ ಹೇಳಿ ಇನ್ನು ನಾನು ಸುಮ್ಮನಾಗ್ತೀನಿ. ಇನ್ನು ಚಿಕ್ಕಮ್ಮ ಕಂಪಲ್ಸರಿ ಕೆಲ್ಸಕ್ಕೆ ಹೋದ್ರಂತೂ ಇನ್ನು ನಾನೇ ಮಾಡಿಬಿಡ್ತೀನಿ, ಅವ್ರಿಗೇನು ಕೂಡ ಅಷ್ಟೊಂದು ಜಾಸ್ತಿ ಕೆಲಸ ಇಡೋದಿಲ್ಲ. ಇನ್ನು ಬಟ್ಟೆ ಕೆಲಸ ಎಲ್ಲ ಮುಗೀತು. ಇದು ಬಂದುಬಿಟ್ಟು ಸಾಯಂಕಾಲ ಮತ್ತೆ ಇಲ್ಲಿ ಮನೆ ಹಿಂದೆ ನಮ್ಮದು ಚಿಕ್ಕಡಿಕಾಯಿ ಬಳ್ಳಿ ಹಾಕೈತೆ ಚಿಕ್ಕಮ್ಮ, ತುಂಬ ಚೆನ್ನಾಗಿ ಹಬ್ಕೊಂಡ್ಬಿಟ್ಟಿದ್ದಾವೆ ಎಲ್ಲ ಮನೆ ಮೇಲೆ, ಶೀಟ್ ಮೇಲೆಲ್ಲ ಹಬ್ಕೊಂಡ್ಬಿಟ್ಟಿದೆ. ಅದರಲ್ಲಿ ಚಿಕ್ಕಪ್ಪ ಬಂದುಬಿಟ್ಟು ಏಣಿ ಹಾಕ್ಕೊಂಡು ಇಷ್ಟು ಚಿಕ್ಕಡಿಕಾಯಿದು ಕಿತ್ಕೊಟ್ಟಿದ್ರು. ಚೆನ್ನಾಗಿ ಬಲ್ತ್ಬಿಟ್ಟಿದ್ವು ಆಗಲೇ, ಇಷ್ಟೊತ್ತಿಗೆ ಕೀಳಬೇಕಾಗಿತ್ತು. ಬೀಜ ಎಲ್ಲ ಚೆನ್ನಾಗೆಲ್ಲ ಬಲ್ತೋಗಿದ್ವು. ಇನ್ನೂ ಜಾಸ್ತಿ ಬಿಟ್ಟಿದ್ದಾವೆ ಅವು, ನೆಕ್ಸ್ಟು ಕಿತ್ಕೊಡ್ತೀನಿ ಅಂತಂದರು. ಅವರು ಚಿಕ್ಕಪ್ಪ ಬಂದ್ಬಿಟ್ಟು ಇಷ್ಟೇ ಕಿತ್ಕೊಟ್ಟಿದ್ದು. ಇನ್ನು ಚಿಕ್ಕಮ್ಮ ಕೂಡ ಸರಿ ಬಿಡು ಸ್ವಲ್ಪ ಸಾಂಬಾರಾದರೂ ಮಾಡೋಣ ಅಂತ ಹೇಳಿ, ಆಲೂಗೆಡ್ಡೆ ಇರಲಿಲ್ಲ, ಇದಕ್ಕೆ ಕಾಂಬಿನೇಷನ್ ಆಲೂಗೆಡ್ಡೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಇನ್ನು ಆಲೂಗೆಡ್ಡೆ ಇಲ್ದಿರೋದಕ್ಕೆ ಬದನೆಕಾಯಿ ಇತ್ತು, ಇನ್ನು ಬದನೆಕಾಯಿ ಹಾಕ್ಬಿಟ್ಟು ಇನ್ನು ಸಾಂಬಾರಿಗೆಲ್ಲ ಇಟ್ಟಿದ್ರು. ಇಲ್ಲಿ ನೋಡ್ತಾ ಇರ್ಬೋದು, ಆಗಲೇ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ಚಿಕ್ಕಮ್ಮ ಸ್ನಾನಕ್ಕೆ ಹೋಗಿದ್ರು. ಇನ್ನು ನಾನು ಸಾಂಬಾರೆಲ್ಲ ನೋಡ್ಕೊತಾ ಇದ್ದೆ, ಚೆನ್ನಾಗಿ ಬೇಯ್ತಾ ಇತ್ತು, ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ ನಿಜವಾಗ್ಲೂ. ಇನ್ನು ಅದಕ್ಕೆ ಮುದ್ದೆ ಮಾಡಿದ್ವಿ, ಇನ್ನು ಅನ್ನ ಏನೂ ಮಾಡಲಿಲ್ಲ, ಬೆಳಗ್ಗೆ ಸ್ವಲ್ಪ ಅನ್ನ ಇತ್ತು, ಅದ್ರ ಜೊತೆಗೆ ಮುದ್ದೆ ಮಾಡಿದ್ವಿ.
ಈ ಥರ ಮನೆ ಮುಂದೆ ಯಾವಾದರೂ ತರಕಾರಿ ಗಿಡಗಳು ಹಾಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಬದನೆಕಾಯಿ ಗಿಡ ಆಗಲಿ, ಹಸಿರು ಮೆಣಸಿನ್ಕಾಯಿ ಗಿಡ ಆಗಲಿ, ಈ ಥರ ಚಿಕ್ಕಡಿಕಾಯಿ ಬಳ್ಳಿ, ಹೀರೆಕಾಯಿ ಬಳ್ಳಿ ಏನಾದರೂ ಸ್ವಲ್ಪ ಜಾಗ ಇದ್ದರೆ ಇರೋ ಜಾಗದಲ್ಲೇ ಸ್ವಲ್ಪ ಈ ಥರ ಬಳ್ಳಿಗಳ ಥರ ಹಾಕ್ಕೊಂಡ್ರೆ ಆರಾಮಾಗಿ ಚಪ್ರ ಇದ್ದರೆ ಚಪ್ರಕ್ಕೆ ಬಿಟ್ಬಿಡ್ಬೋದು, ಇಲ್ಲ ಸೀಟಿದ್ರೆ ಸೀಟ್ ಮನೆ ಇದ್ದರೆ ಆ ಶೀಟ್ಗೆ ಹಂಗೆ ಹಬ್ಬಿಸ್ಬಿಟ್ರೆ, ಇಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಮರ ಇದ್ದರೆ ಅವಕ್ಕೂ ಕೂಡ ಈ ಥರ ಬಳ್ಳಿ ಹಬ್ಬಿಸ್ಬಿಟ್ರೆ ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಆರಾಮಾಗಿ ತರಕಾರಿ ಕೊಂಡ್ಕೊಂಡು ತಿನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ಅದು ಮತ್ತು ನಾವು ಮನೆ ಮುಂದೆನೇ ಬೆಳೆದಿರ್ತೀವಲ್ವ ತರಕಾರಿ, ತುಂಬ ಫ್ರೆಶ್ ಆಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇನ್ನು ಸಂಜೆಗೆ ಆಗಿದ್ಮೇಲೆ ನನ್ನ ಮಗ ಆಟ ಆಡ್ಕೊತಾ ಇದ್ದಾನೆ, ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.